ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ನಾನು ಶೇಂಗಾ ಗೋಡಂಬಿ ಬಳಸಿ ಒಂದು ಸ್ವೀಟ್ ರೆಸಿಪಿ ಮಾಡ್ತೀನಿ. ಅದು ಹೆಂಗೆ ಮಾಡೋದಂತ ನೋಡುಂಬರ್ರಿ. ಆ ಸ್ವೀಟ್ ರೆಸಿಪಿ ಮಾಡಲಿಕ್ಕೆ ಏನೇನು ಬೇಕಾಗ್ತವ ನೋಡುಂಬರ್ರಿ. ಒಂದು ಬಟ್ಲ ಹುರಿದು ಶೇಂಗಾ ತೊಗೊಂಡೀನಿ ರೀ. ಅದು ಚೆಂದಾಗಿ ಮರ್ದಾಗ ಹಾಕೊಂಡೀನಿ ರೀ. ಮರ್ದಾಗ ಹಾಕ್ಕೊಂಡು ಸ್ವಚ್ಛ ಸಿಪ್ಪಿ ಎಲ್ಲ ಉದ್ರಂಗೆ ಅವು ಬೆಳ್ಳಗೆ ಆಗ್ಬೇಕ್ರಿ. ಸಿಪ್ಪಿ ಎಲ್ಲ ತೆಗಿಬೇಕು, ತೆಗೆದು ಕೇರ್ಬೇಕು ರೀ. ಕೇರಿ ಮತ್ತೊಂದು ಸ್ವಲ್ಪ ಸಿಪ್ಪಿ ಉಳ್ದಿರ್ತಾವೆ, ಮತ್ತು ಚೆಂದಾಗಿ ತಿಕ್ಬೇಕು ರೀ. ಅವು ತಿಕ್ಕಿ ಅಷ್ಟು ಸೇಮ್ ಗೋಡಂಬಿ ಥರ ಬೆಳ್ಳಗೆ ಕಾಣಿಸ್ಬೇಕು ನೋಡ್ರಿ ಅವು. ಈಗ ಒಂದು ಮಿಕ್ಸರ್ ಪಾತ್ರೆ ತಗೋರಿ, ಅದ್ರೊಳಗೆ ಇವೆಲ್ಲ ಸಿಪ್ಪಿ ತೆಗೆದಿರ್ತೀವಲ್ರಿ, ಅವು ಶೇಂಗಾ ಹಾಕ್ರಿ. ಆಮೇಲೆ ಅರ್ಧ ಬಟ್ಲ ಗೋಡಂಬಿ ತೊಗೊಂಡೀವ್ರಿ, ಅದು ಗೋಡಂಬಿನೂ ಅದೇ ಶೇಂಗಾದಾಗೆ ಹಾಕ್ರಿ. ಹಾಕಿ ಸಣ್ಣಗೆ ರುಬ್ಕೊಂಬರ್ರಿ ಅವು. ಅಂದ್ರೆ ನೀರಾದ ಏನೂ ಹಾಕೋದಿಲ್ಲ ರೀ, ಬರೀ ಪೌಡ್ರ್ ಮಾಡ್ಕೊಂಬರೋದು. ಚಂದಾಗೆ ಸಣ್ಣ ನುಣ್ಣಗೆ ಆಗ್ಬೇಕ್ರಿ ಅದು. ಈಗ ನೋಡಿರಿ ಸಣ್ಣಗೆ ರುಬ್ಕೊಂಬಂದೀನಿ ನೋಡಿರಿ, ಅದು ಈ ರೀತಿ ಪೌಡ್ರ್ ಆಗ್ಬೇಕ್ರಿ ಅದು. ಈಗ ಗ್ಯಾಸ್ ಹೊತ್ತಿಸ್ರಿ, ಅದ್ರ ಮೇಲೆ ಒಂದು ಕಡಾಯಿ ಇಡ್ರಿ. ಅದಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕುದ್ರಿ, ಒಂದು ಬಟ್ಲ ನೀರು ಹಾಕಬೇಕು. ಅದು ಸಕ್ಕರೆ ತೊಯ್ದು ಮ್ಯಾಲೆ ಒಂದು ಸ್ವಲ್ಪ ಬರಂಗೆ, ಈಗ ನಾವು ಕರ್ದಂಟಿಗೆ ಅದು ಹೆಂಗೆ ಆಣ್ ಮಾಡ್ಕೋತೀವಿ ಅಷ್ಟೇ ನೀರು ಹಾಕ್ಬೇಕು. ಜಾಸ್ತಿ ನೀರು ಹಾಕಿದ್ರೆ ಅಳಸಾಗ್ಬಿಡ್ತದ್ರಿ ಅದು. ಅದು ಚಂದ ಕುದಿಬೇಕ್ರಿ. ಅದು ಸ್ವಲ್ಪ ಬುಟ್ಟಿ ದಪ್ಪ ಇದ್ದು ತೊಗೊಂಡೇವಂದ್ರೆ ಅದು ತಳ ಹತ್ಕೋದಿಲ್ಲ ರೀ. ಇಲ್ಲಿ ವಿಡಿಯೋದಾಗ ನೋಡ್ರಿ ಚಂದ ಕುದಿಲಿಕ್ತದ ಅದು. ಕುದ್ದಿಂದ ಚಮಚ ತೊಗೊಂಡು ಹಿಂಗೆ ಮ್ಯಾಲೆ ಎತ್ತಬೇಕ್ರಿ. ಅದು ಕಟ್ ಕಟ್ ಅಂತ ಬೀಳಬಾರ್ದು ಅದು ಹನಿ. ಅದು ಹಿಂಗೆ ಒಂದು ಎಳೆ ಬಂದು ಮತ್ತೆ ಮ್ಯಾಲೆ ಹೋಗ್ಬೇಕ್ರಿ ಅದು. ನಿಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂದ್ರೆ ಏನು ಮಾಡ್ಬೇಕು, ಒಂದು ಸ್ವಲ್ಪ ಕೈಗೆ ಹಚ್ಕೋಬೇಕ್ರಿ. ಒಂದು ಹನಿ ನೀರು ಹಚ್ಕೊಂಡು ಕೈಗೆ ಅದು ಪಾಕ್ ಹಚ್ಕೊಂಡು ಅಂಟು ಬರಂಗೆ ನೋಡ್ಬೇಕ್ರಿ. ಅದು ಒಂದು ಎರಡು ಎಳೆ ಅಂಟು ಬಂತಿಲ್ಲು ಬಂದ್ ಮಾಡಿಬಿಡ್ಬೇಕ್ರಿ ಗ್ಯಾಸ್. ಈಗ ಒಂದು ಎಳೆ ಪಾಕ್ ಬಂದದ್ರಿ ಇದು. ಈಗ ಅದು ಗೋಡಂಬಿ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ರಿ ಮಿಕ್ಸರ್ಗೆ ಹಾಕಿ, ಅದು ಹಾಕಿ ತಿರುಗ್ಬೇಕ್ರಿ. ಈಗ ನಾವು ತೆಳ್ಳನ್ ಬುಟ್ಟಿ ಇಟ್ಟೇವಂದ್ರಿ ಅದು ಸ್ವಲ್ಪ ಸಣ್ಣ ಸ್ಮೂತ್ ಇರ್ತದಲ್ಲ, ಹತ್ಕೊಂಡ್ಬಿಡ್ತದ್ರಿ ಅದು ಅಂಟೆಲ್ಲ. ಅದಕ್ಕೆ ಸ್ವಲ್ಪ ದಪ್ಪ ಅಂತ ತೊಗೊಂಡೇವಂದ್ರೆ ಹತ್ಕೊಳ್ಳೋದಿಲ್ಲ. ಇಲ್ಲೇ ಅಂಟಂಟಾಗಿರ್ತದಲ್ಲ, ಇದು ಪುಡಿ ಪೌಡ್ರ್ ಹಾಕೋಕು ಗಟ್ಟಿ ಆಗ್ಲಿಕ್ಕೆ ಚಾಲು ಮಾಡ್ತದ್ರಿ. ಗ್ಯಾಸ್ ಬಂದ್ ಮಾಡಿರ್ತೀವಿ ರೀ, ಅದು ಆಣ್ ಬಂದಿರ್ತದಲ್ಲ ಗಟ್ಟಿ ಆಗ್ತದೆ. ಎಲ್ಲ ಪೌಡ್ರ ಚಂದ ಐತಿ ಕಲಿಬೇಕ್ರಿ ಅದ್ರೊಳಗೆ ಪಾಕಿನೊಳಗೆ. ಹಿಂಗೆ ಪೂರಾ ಚಂದ ಐತಿ ತಿರುವ್ಯಾಡಿಂದ ಹಿಂಗೆ ಗಟ್ಟಿ ಆಗ್ತದೆ ನೋಡ್ರಿ ಅದು. ಈ ಗಟ್ಟಿಯಾಗಿಂದ ಒಂದು ಪ್ಲಾಸ್ಟಿಕ್ ಹಾಳಿ ಮೇಲೆ, ಟಿಶ್ಯೂ ಪೇಪರಲ್ಲಿ ಪ್ಲಾಸ್ಟಿಕ್ ಹಾಳೆಯಲ್ಲಿ ಅದ್ರ ಮೇಲೆ ಹಾಕಿ ಅದು ಎಲ್ಲ ಪೌಡ್ರ್ ಹಾಕ್ಬೇಕ್ರಿ. ಅದು ಹಾಕಿ ಒಂಚೂರು ಪ್ಲಾಸ್ಟಿಕ್ ಸುಡ್ತಿರ್ತದೆ ರೀ, ಒಂಚೂರು ಅದೇ ಪ್ಲಾಸ್ಟಿಕ್ ಹಿಂಗೆ ಮಡಿಚಿ ಚಂದಾಗಿ ಹಿಂಗೆ ನಾವು ಗೋಧಿ ಹಿಟ್ಟ ಇದು ಹೆಂಗೆ ನಾದ್ತೀವಿ ಜೋಳದ ಹಿಟ್ಟು ಅದು ಹಂಗೆ ನಾದ್ಕೋಬೇಕ್ರಿ. ಅದು ಚಂದ ಹಿಂಗೆ ಮಿದಿಬೇಕು ನೋಡ್ರಿ, ನುಣ್ಣಗೆ ಆಗ್ಬೇಕ್ರಿ ಅದು. ಚಂದಾಗಿ ಮಿದ್ದಿ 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 ಅದು ಮೆತ್ತಗಾಗ್ತದೆ ರೀ. ಹಿಂಗದು ಮಿದಿದಾಗಿಂದ ಒಂದು ಎಲ್ಲ ಅಷ್ಟು ಪ್ಲಾಸ್ಟಿಕ್ ತೊಗೊಂಡು ಗುಂಡಕ್ಕೆ ಮಾಡ್ಕೋರಿ. ಅದು ಗುಂಡಕ್ಕೆ ಒಂದು ಉಳ್ಳಿ ಟೈಪ್ ಮಾಡಿಕೊಂಡು ಅದು ಒಂದು ಸೈಡ್ ತೆಗೆದು ಒಂದು ಸೈಡ್ ಪ್ಲಾಸ್ಟಿಕ್ ಹಾಳಿ ಮುಚ್ಚಿ ಬಿಡ್ಬೇಕ್ರಿ. ಅದಕ್ಕೆ ಮುಚ್ಚಿ ಅದು ಲಟ್ಟಿಸ್ಬೇಕ್ರಿ.
ನೀವು ಉದ್ದರ್ ಲಟ್ಸೋರಿ, ಚೌಕರ್ ಲಟ್ಸೋರಿ, ಗುಂಡರ್ ಲಟ್ಸೋರಿ. ಈಗ ಅದು ಕರ್ದಂಟ್ನಂಗೆ ಭಾಳ ದಪ್ಪನೂ ಇರಬಾರ್ದು ರೀ, ಭಾಳ ತೆಳ್ಳಗೂ ಆಗಬಾರ್ದು. ಮೀಡಿಯಮ್ ಸೈಜ್ನ್ಯಾಗ ಲಟ್ಸ್ಕೋರಿ. ಅದು ಲಟ್ಟಿಸ್ಕೊಂಡು ಸುತ್ತನ ಸ್ವಲ್ಪ ಹಿಂಗೆ ಸೀಳ್ದಂಗೆ ಸೀಳ್ದಂಗೆ ಆಗಿರ್ತದೆ ರೀ, ಅದೆಲ್ಲ ಕೊರ್ದು ತೆಗೀರಿ. ಕೊರ್ದು ತೆಗ್ದು ಚೌಕಾಕಾರ ನಿಮ್ಗೆ ಯಾವ ಆಕಾರದಾಗ ಬೇಕಾತವ ಅದು ಆಕಾರದಾಗ ಏನದ ಕಟ್ ಮಾಡ್ಕೋರಿ. ನಾನು ಡೈಮಂಡ್ ಶೇಪ್ನ್ಯಾಗ ಕಟ್ ಮಾಡ್ಕೊಂಡೀನಿ ರೀ. ನಿಮ್ಗೆ ಯಾಕೆ ಚೌಕ್ ಬೇಕಾ ಚೌಕ್ ಮಾಡಿರಿ, ಡೈಮಂಡ್ ಬೇಕಾ ಡೈಮಂಡ್ ಮಾಡಿರಿ. ನಿಮ್ಗೆ ಯಾವ ಆಕಾರದಾಗ ಬೇಕು ಆ ಆಕಾರದಾಗ ಮಾಡಿರಿ. ನೀವು ಬೇಕಂದ್ರೆ ನಿಮ್ಮ ಮನ್ಯಾಗ ಇದ್ರೆ ಅದ್ರ ಮ್ಯಾಲೆ ಸಿಲ್ವರ್ ಪೇಪರ್ನು ಅಂಟಿಸ್ಕೋಬೋದು ರೀ. ಇಲ್ಲಿ ನೋಡ್ರಿ, ಈ ಥರ ಆಗ್ಯಾವ ನೋಡ್ರಿ. ಸೇಮ್ ಬೇಕ್ರಿ ಒಳಗೆ ಕಾಜು ಕಟ್ಲಿ ತೊಗೊಂಬಂದಿರ್ತಾರಲ್ರಿ, ಆ ಥರ ಆಗ್ಯಾವ ನೋಡ್ರಿ. ಇಷ್ಟು ರುಚಿನೂ ಇರ್ತಾವ್ರಿ ಅದು. ತುಪ್ಪಿಲ್ಲ ಏನೂ ಇಲ್ಲ, ಹಂಗೆ ಮಾಡಿ ನೋಡ್ರಿ ಅದಕ್ಕೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.